ಅಂಜನಾದ್ರಿಯಲ್ಲಿ ವಿಜೃಂಭಣೆಯಿಂದ ನಡೆಯುತ್ತಿರುವ ಹನುಮದ್ವ್ರತ ಉತ್ಸವದ ನಾಲ್ಕನೇ ದಿನವಾದ ಇಂದು ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಅಂಜನಾದ್ರಿಗೆ ತೆರಳಿ ಪಾದಗಟ್ಟೆದಲ್ಲಿನ ಬಾಲ ಹನುಮನ ಮೂರ್ತಿಗೆ ಪೂಜೆ ಸಲ್ಲಿಸಿದರು. ತದನಂತರ ಮಾಧ್ಯಮ ಬಾಂಧವರೊಂದಿಗೆ ಮಾತನಾಡಿ ಸಕಲ ಸೌಲಭ್ಯಗಳ ವಿವರಣೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶಿವರಾಜ್ ತಂಗಡಗಿಯವರು ಜೊತೆಯಲ್ಲಿ ಹನುಮ ಮಾಲಧಾರಿಗಳು ಹಾಗೂ ಭಕ್ತಾದಿಗಳಿಗಾಗಿ ಮಾಡಿರುವ ವಿವಿಧ ಸೌಲಭ್ಯಗಳನ್ನು ಪರಿಶೀಲಿಸಿದರು. ಅಡುಗೆ ಮಾಡುವ ಸ್ಥಳ, ಸ್ಥಾನಘಟ್ಟಗಳು, ಮೂಲಭೂತ ಸೌಕರ್ಯಗಳು, ಸಕಲ ಸೌಲಭ್ಯಗಳನ್ನು ಪರಿಶೀಲಿಸಿ ನಂತರ ಭಕ್ತಾದಿಗಳಿಗೆ ಅನ್ನಪ್ರಸಾದ ವಿತರಣೆಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ Suresh B Itnal, S P doctor Ram L Arasiddi, tahsildar Nagaraj, ಪೌರಾಯುಕ್ತರಾದ ವಿರೂಪಾಕ್ಷಮೂರ್ತಿ, ಪಕ್ಷದ ಮಾಜಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷ ಸಿಂಗನಾಳ್, ನಗರ ಮಂಡಲ ಅಧ್ಯಕ್ಷರಾದ ಚಂದ್ರಶೇಖರ್ ಹಿರೂರು, ಮುಖಂಡರಾದ ಮನೋಹರ ಗೌಡ ಹಿರೂರು, ಯಮನೂರ್ ಚೌಡ್ಕಿ, ದೀಪಕ್, ರಮೇಶ್ ಹೊಸಮಲಿ, ವೆಂಕಟೇಶ್, ಅನಿಲ್ ನಾಯ್ಕ್ ಹಾಗೂ ಇನ್ನಿತರ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.